ತಿರುಡಿ ಮತ್ತ ಗಣಪತಿ ಹೇಳ್ಯಾರಂತ ಹತ್ತು ಸಾವಿರ ರೂಪಾಯಿ ಹೇಳ್ಯಾರ, ಏನ್ ಇಪ್ಪತ್ತು ಸಾವಿರ ರೂಪಾಯಿ ಹೇಳ್ಯಾರ?
ಕೇಳ್ತಂಗಪ್ಪ ಅವ್ರನ್ನ ಫೋನ್ ಹಚ್ತಾನಂದ. ಹಲೋ, ಹಾಂ ಎಲ್ಲಿದ್ದೀರಪ್ಪ? ಹಾಂ ಹಾಂ ಬರತ್ತೀರಿ. ಆಯ್ತು. ಗಣಪತಿ ಏನ ಎರಡು ಸಾವಿರದ ಹೇಳಿದಿರಪ್ಪ ಈ ವರ್ಷ? ಇಪ್ಪತ್ತು ಸಾವಿರದ ಹೇಳಿದಿರಿ. ಹಾಂ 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 ಆಯ್ತು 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 ಬರ್ರಿ ನೀವು, ಇಲ್ಲಿ ಕೂಡಿಕಾರ ಮಾತಾಡಕ್ಕೆ ಬರ್ತೈತೆ. ಆಯ್ತು ಆಯ್ತು.
ಅಡಿಸಿ ಮಕ್ಕಳು ಏನ ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಹೇಳ್ಯಾರಂತ?
ಅಂತ ಗಣಪತಿ ಹೇಳಿದಾರಪ್ಪ.
ಇಪ್ಪತ್ತು ಸಾವಿರದ ಹೇಳಿದಾರಂತ ಗಣಪತಿ.
ಇಪ್ಪತ್ತು ಸಾವಿರ ರೂಪಾಯಿ ಗಣಪತಿ ಹೇಳ್ಯಾರಂತ ನೋಡಪ್ಪ.
ನನಗೆ ಹೇಳ್ಬೇಕು ಮರ, ನಾನ ತರ್ತಿಲ್ಲ ಕೊಲ್ಲಾಪುರದಿಂದ.
ಮತ್ ನೀ ಹೇಳ್ಬೇಕಲ್ಲ, ಆಗ ನೀ ಹೊಕ್ಕಣ ಅನ್ನೋದು ನಮ್ಗೇನು ಗೊತ್ತಾ? ನಾವ್ ಇಲ್ಲೇ.
ನೀವು ಹೇಳಿಲ್ಲ, ನನಗೆ ಕೇಳಿಲ್ಲ.
ಪೈಲಾನ ನಾಟಕ ಮಾಡ್ತಾರೆ, ಈಗ ಎಲ್ಲ ಆದ್ಮೇಲನ ಇದನ್ ಮಾಡಾಕ್ ಬರ್ತೀರಿ ನೀವು.
ಹ್ಮ್
ನೀವು ಒಂದರ ಮಾತು ಕೇಳ್ಬೇಕಲ್ಲ, ನಾವು ತರ್ತವ.
ನೀ ಹೇಳ್ಬೇಕಲ್ಲ ಮೊದ್ಲ ನಾವು.
ಹಲೋ ಸಿರಿಡಿ, ಎಲ್ಲಿದೀಯ?
ಹಾ ಹೇಳಪ್ಪ. ಇಲ್ಲೇ ಹೊಲ್ದಾಗ ಅದನ್ನ ಗುಡ್ಸಲಾಗ ಬಾ.
ಎಲ್ಲಿ ದಾರಿ ಗೊತ್ತಾಗತ್ತೋಪ ನೀ ಎಲ್ಲಿದಿ ಅಂತೇಳಿ
ಏ ಹಂಗ ಬಾ ಹಂಗ ಬಾ, ಸೀದಾ ಬಾ, ಇಲ್ಲೇ ಇದಿ ಬಾ.
ಬನ್ನಿದ.
ಬಾ ಬಾ.
ಏನು ಸಿರಿಡಿ ಎಷ್ಟು ಹುಡುಕಾಡೋದು? ಏ ಫುಲ್ ಹಾಕಿದ್ರಲ್ಲ ಗಜ್ಮಾದ ಹೊಡ್ಯಾಕ ಮಸ್ತ್ ಐತಿ.
ಏ ಕಸ್ಬಾ ಏನ್ ಮಾಡ್ತಿ ಬಾ, ಗಣಪತಿ ದೇರಪ್ಪ.
ಏ ಮರ್ಯಾ ತಗ್ಗ ನೋಡಕ್ ಒಂದ್ ಕಳ್ಸಿದಾರು, ಇನ್ನ ಗಣಪತಿ ತಂದಿಲ್ಲ, ತಗ್ಗ ನೋಡಕ್ ಕಳ್ಸಿದಾರ.
ಅಲ್ಲೋ ಅಡ್ಜಿ ಮಕ್ಕಳ, ಗಣಪತಿ ನೋಡಾಕ್ ಕಳಿಸಿದಾರು. ಆ ಚಗ್ಗ ಎಟ್ಟ ಹತ್ತ ಹದಿನೈದು ಫೂಟ ಗಣಪತಿ ಐತದ, ಆ ಚಗ್ಗ ನೋಡಂತ ಅಂದಾರ. ಚಗ್ಗ ಎಟ್ ನೋಡು, ಚಗ್ಗ ನೋಡಕ್ ನೋಡ್ರಿ.
ಒಳ್ಳೆ ಅದ್ರ ಮೊದಲ್ ಗಣಪತಿ ತಂದರ ಹೇಳ್ರಿ, ಆಮ್ಯಾಲ ಒಯ್ಯೋದ್ ದೊಡ್ಡೈತ್ರಿ.
ಏ ಮೊದ್ಲು ಎಲ್ಲ ಎಸ್ಟಿಮೇಟ್ ಮಾಡ್ಕೋಬೇಕ, ಆಮ್ಯಾಲ ಎಲ್ಲಾರು ಕೂಡಿ ಹೋಗಿ ಹೋಗೋದು ಎಲ್ಲ
ಏ ಎಸ್ಟಿಮೇಟ್ ಮಾಡ್ಕೋಬೇಕಂದ್ರ ಎಲ್ಲಾ ಹುಡುಗರು
ಅವ್ನು ಅವ್ನು ನಾವು ರೊಟ್ಟಿ ಕಿನಾಲ್ದಾಗ ಹೋಗೋದು ಬರೋದು ಲಾಸ್ಟ್ಯಾಕ ನೀರು ಎಲ್ಲಿ ಇರ್ಲಿಕ್ಕೆ ಎದಕ್ಕೆ ತಲೆ ಕೆಡ್ಸ್ಕೊಳ್ಳೋದ.
ಸರಿ ಆಕತಿ. ನಮ್ಮ ಊರಾಗ ಕಡಿಮೆ ರಗಡ್ ದೊಡ್ಡದಾವ್ ನಡ್ರಿ, ಹೋಗೋಣ ನಡ್ರಿ.
ನಡಿ, ಹೋಗಿ ನೋಡಿ ಬರ್ ನಡಿ.
ಹೇಳ್ರಿ ಸಾವ್ಕಾಸ್ ನಡ್ರಿ ಬರ್ಪ, ಹೋಗೋಣ ಬಡ ಬಡ.
ಹೋಗಿ ಎಟ್ ಚಗ್ಗ ಎಟ್ ಐತಿ ನೋಡ್ ನಡ್ರಿ.
ಈಗ ಅಮ್ಮರ ತಗ್ಗ ನೋಡಕ್ ಕಳ್ಸಿದಾರು, ಫುಲ್ ಸಣ್ಣದೈತು ಅಂತ ದೊಡ್ಡದೈತು.
ಅಡ್ಜಿ ಮಕ್ಳ ಅವರು ಅಲ್ಲಿ ಕುಂತ ಹೇಳಾರ.
ಒಟ್ಟು ಅನ್ವಾಲ್ ತಗ್ಗಾನ ನೋಡ್ರಿ, ಹಿಂಗೆ ಹೇಳಾಕಂದ್ರ ಬೇಕಲ್ಲ.
ನೀ ಅವನ ಗಾಡಿ ಮಾತ್ಲೆ
ಯಾರ ಹತ್ತಾರ ಹತ್ರ ಪಾಟ್ನ.
ತರಬ್ಲಿ.
ಹಾ
ನೋಡೋಣ, ಇಲ್ಲೇ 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 ತರಬ್ರಿ ನೋಡೋಣ. ನೋಡೋಣ ಅಡ್ಜಿ ಮಕ್ಕಳು ಯಾರು?
ಐತಿ.
ನೋಡೋ ಬರ್ಪ, ಇದೆ ನೋಡ ತ್ಯಾಗಿದ ತ್ಯಾಗ ಐತಿ ಇಲ್ಲೇ ಅದ.
ಆ ಅಡ್ಸಿ ಮಕ್ಕಳು ನೋಡ್ರ, ಹುಚ್ಚುಳ್ ಮಕ್ಕಳ ಇದನ್ನ ಹೇಳಿದಾರ. ಚಗ್ಗ ಐತಿಲ್ಲ ನೋಡ್ಕೊಂಡ್ ಅಂದಾರ. ಇದ ಮ್ಯಾಗ ನೀರ್ ಐತೆ, ಚಗ್ಗ ಐತಿಲ್ಲ, ಕಟ್ಟಿಗೆ ಐತಿ, ಇಳದ್ ನೋಡ್ಬೇಕು.
ಇರ್ಬೇಕಲ್ಲ.
ಕಲ್ಲು ಹೋಗುದ್ ನೋಡು.
ಕಟ್ಟಿಗೆ ಹೋಗುದ್ ಬರ್ತಾನ ನೋಡಿ.
ಏ ಚಗ್ಗ ಐತಿ, ಎಷ್ಟು ಒಂದ್ ಹದಿನೈದು ಹದಿನೈದು ಫೋನ್ ಅನ್ನತ್ತಿರು.
ಏ ಬನ್ಗಿ ತುಂಬ ಇಲ್ಲ ನೋಡೋಣ.
ಆತು ಚಗ್ಗ.
ಏ ಒಗಿಬೇಡ ಏ.
ಏನ್ ಅಮ್ಮನ
ಏ ನೋಡಿ ತಗ್ಗ ಇಲ್ಲಿ ಅಮ್ಮ ನೋಡಿದ
ಅಲ್ಲಿ ಚೆಕ್ ಮಾಡ್ಯಾಕ ನೋಡಾಕ ನಾವ ನೀವು ಒದರ್ ಬಿಟ್ಟದನ್ನ
ಏ ಅಡ್ಸಿ ಮಕ್ಕಳಿಗೆ ಹೇಳೋಣ ಚಗ್ಗ
ತ್ಯಾಗ ಐತಿಲ್ಲಿ
ಏನು
ಐತಪ್ಪ ಅಂತೇಳಿ ಏನಂತಾರ ನೋಡೋಣ.
ಏನ್ ಯಾ ಜಿಗಿಲೆ ಹೇಳ್ತಾನ.
ನೋಡಿದ್ದ ಕೇಳಕ್ ಬರೋದಪ್ಪ ನಂಗ್ ಮೊದ್ಲ.
ಕೇಳಕ್ ಬೋಲ್ಗಪ್ಪದ ಮತ್ತೆ ಇಲ್ಲಿ ಅವ್ರ ಅಕ್ಕಿ ಮಕ್ಳು ಬಂದ್ ಬಂದಾರ.
ಏ ಮನುಷ್ಯ ಏನಿದೀನಿ?
ಹೇಳ್ಬೇಕು ಅವ್ರಿಗೆ.
ಈಜಾಡಕ್ ಬೋಲ್ಗಪ್ಪ ನನಗ.
ಹಾ,
ಗಣಪತಿ ನಿಮ್ ವಾಜಕ್ಕೆ ಉಳಿಬೇಕಂತ ಹೇಳ್ಬೇಕು ಅವ್ರಿಗೆ.
ಹ್ಮ್, ಕಲ್ಲದ.
ಏ ತೆಗ್ಗ ಬಾಳ ಐತಿ. ಆಯ್ತು, ನಡೀತಿತ್ತು. ಸೆಟ್ ಅಂತ ನೋಡಪ್ಪ ಜಾಗ ಏನು.
ಫೋನ್ ಫೋನ್ ಹಚ್ತಂಗಪ್ಪ ಅವ್ರಿಗೆ.
ಗಣಪತಿನ ಸೆಟ್ ಮಾಡ್ಬಿಡಲ್ಲ ಏನ?
ಹಾ ಹಾ, ಗಣಪತಿ ಒಂದ್
ಗಣಪತಿನ ಅದೇ ಸೆಟ್ ಮಾಡ್ಬಿಡ.
ಕಟ್ ಮಾಡಂತ ಹೇಳ್ದಂಗಪ್ಪ.
ಸೆಟ್ ಮಾಡೋಣ ಎಲ್ಲ. ಹಾ ಹಾ ಹಾ, ಇದ ತೆಗ್ಗ ಓಕೆ ಆಗೈತ್ ನೋಡಪ್ಪ. ಫೋನ್ ಹತ್ರ ಹುಡುಗರಿಗೆ.
ಹಲೋ ಅಡ್ಸಿ ಮಕ್ರ, ಇದ ತೆಗ್ಗ ನೋಡಿದವ, ತೆಗ್ಗ ಐತೆ, ಅದನ್ನ ಹೇಳ್ಬಿಡ್ರಿ. ಗಣಪತಿ ಹೇಳ್ತಾನ ಮುಣಗ್ತತ್ವ ಹೇಳ್ಬಿಡ್ರಿ.
ನೀ ಅಂಜಿಸ್ಬಾರ್ದು ನಮ್ಮನ್ನ, ಮೊದಲೇ ನಮ್ಮನ್ನ ಅಂಜಿಸ್ಬಾರ್ದು.
ಹಾ ಆಯ್ತು.
ಹಾ.
ಎಲ್ಲ ಊರಾಗ ಇಂಥದ್ದೊಂದು ಟೀಮ್ ಇದ್ದೇ ಇರ್ತೈತಿ. ಇದೇ ಥರ ನೀವು ಮಾಡಿರ್ಬೋದು. ಇದೊಂದು ನಮ್ಮ ಸಣ್ಣ ಪ್ರಯತ್ನ ಆಗೈತಿ. ನಿಮ್ಮ ಸಪೋರ್ಟ್ ನಮಗೆ ಇದೇ ಥರ ಕೊಡ್ರಿ. ಯಾಕಂದ್ರೆ ಇದೇ ಥರ ನಾವು ವಿಡಿಯೋಗಳು ನಿಮ್ಗೆ ಹೆಚ್ಚಿನ ಪ- ಪ್ರಮಾಣದಾಗ ಬಿಡ್ತಾವೆ ಮಾಡಿ ಮಾಡಿ, ಮತ್ತು ಬೇರೆ ಥರ ಕಾಮಿಡಿ ವಿಡಿಯೋಗಳು ಕ್ರಿಯೇಟ್ ಮಾಡ್ತೇವೆ. ಮತ್ತು ಇದು ನಮ್ಮ ಟೀಮ್ ಐತಿ, ಇದಕ್ಕೆ ನಿಮ್ಮ ಸಪೋರ್ಟ್ ನಮಗೆ ಬೇಕಾಗೈತಿ. ದಯಮಾಡಿ ಸಪೋರ್ಟ್ ಮಾಡಿರಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹೊಸಬರಾಗಿದ್ರೆ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊರಿ. ಮುಂದಿನ ವಿಡಿಯೋ ಸಿಗ್ತಾವೆ, ಅಲ್ಲಿವರೆಗೂ ಬಾಯ್.
ಬಾಯ್.